Bengaluru central ಕ್ಷೇತ್ರದ ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ನಾಲ್ಕನೇ ಬಾರಿ ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ. ನಾವು ಜನಗಳ ಮುಂದೆ ನಾವು ಮಾಡಿರುವಂಥ ಸಾಧನೆಗಳನ್ನು ಹೇಳ್ಕೊಂಡು ಹೋಗ್ತೀವಿ, ಜನ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ.
ನಾನೂರಕ್ಕಿಂತ ಹೆಚ್ಚು ಸೀಟು ಬಿಜೆಪಿ ಪಕ್ಷಕ್ಕೆ ಇಡೀ ದೇಶದಲ್ಲಿ ಬರ್ತಾರೆ ಅಂತೇಳಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಎರಡರಿಂದ ಎರಡೂವರೆ ಲಕ್ಷ ಓಟ್ ಲೀಡಲ್ಲಿ ಗೆಲ್ಬೋದು ಅಂತ ನಮಗೆ ವಿಶ್ವಾಸ ಇದೆ.
ಕಳೆದ ಮೂರು ಬಾರಿಯಿಂದ ಜನ ನನ್ನನ್ನು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ನಾಲ್ಕನೇ ಬಾರಿ ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ. ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರದ ಒಳ್ಳೆಯ ಸಾಧನೆಗಳಾಗಿದೆ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಆಗದಿರೋ ಕೆಲಸ ಹತ್ತು ವರ್ಷದಲ್ಲಿ ಆಗಿದೆ. ಅದರಲ್ಲೂ ಬೆಂಗಳೂರು ಮಹಾನಗರಕ್ಕೆ ಒಂದು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಅನುದಾನವನ್ನು ನಾವು ಬೆಂಗಳೂರಿನ ಸಂಸದರು ತರೋದರಲ್ಲಿ ಯಶಸ್ವಿ ಆದ್ವಿ. ಅದರಲ್ಲಿ ಒಂದು ನನ್ನ ಒಂದು ಪ್ರಮುಖ ಪಾತ್ರ ಸಬರ್ಬನ್ ಟ್ರೈನು ಹದಿನೆಂಟು ಸಾವಿರದ ಆರುನೂರ ಕೋಟಿಯ ಒಂದು ಹದಿನೆಂಟು ಸಾವಿರದ ಆರುನೂರು ಕೋಟಿಯ ಒಂದು ಈ ಪ್ರಾಜೆಕ್ಟನ್ನು ತರೋದರಲ್ಲಿ ನಾನು ಬಹಳ ಶ್ರಮಪಟ್ಟಿದ್ದೀನಿ. ಕಳೆದ ವರ್ಷ ನರೇಂದ್ರ ಮೋದಿಯವರು ಅದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. ಸುಮಾರು ಶಂಕುಸ್ಥಾಪನೆಯನ್ನು ಮಾಡಿ ಇನ್ನೇನು ಐದು ವರ್ಷಗಳಲ್ಲಿ ಸಂಪೂರ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ ಹತ್ತು ಲಕ್ಷಕ್ಕೂ ಹೆಚ್ಚಿನ ಜನ ಅದರಲ್ಲಿ ಪ್ರಯಾಣ ಮಾಡ್ತಾರೆ. ಮೆಟ್ರೋ ರೀಚ್ ಟೂಗೆ ಮತ್ತು ಬೇರೆ ಬೇರೆ ಹೊಸ ಮಾರ್ಗಗಳಿಗೆ ಅನುದಾನ ತರೋದರಲ್ಲಿ ಮತ್ತು ಅನುಮೋದನೆ ಕೊಡಿಸೋದ್ರಲ್ಲಿ ಕೂಡ ನಾವು ಭಾಳ ಪ್ರಯತ್ನವನ್ನು ಮಾಡಿದ್ದೀವಿ. ಸ್ಮಾರ್ಟ್ ಸಿಟಿಗೆ ಸಾವಿರ ಕೋಟಿ ರೂಪಾಯಿಯಷ್ಟು ಕೆಲಸ ನನ್ನ ಕ್ಷೇತ್ರದಲ್ಲೇ ಆಗಿದೆ. ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಭಾಳಷ್ಟು ಮನೆಗಳು ಬೆಂಗಳೂರಿಗೆ ತಂದಿದ್ದೀವಿ. ಇದೇ ತರಹ ಭಾಳಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಜನಗಳ ಮುಂದೆ ನಾವು ಮಾಡಿರುವಂಥ ಸಾಧನೆಗಳನ್ನು ಹೇಳ್ಕೊಂಡು ಹೋಗ್ತೀವಿ, ಜನ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ.
ಸರ್, ಕಾಂಗ್ರೆಸ್ನ ಐದು ಗ್ಯಾರಂಟಿ ಸ್ಕೀಮ್ಗಳು ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್.
ಈ ದೇಶದಲ್ಲಿ ಗ್ಯಾರಂಟಿ ಇರೋದು ನರೇಂದ್ರ ಮೋದಿ ಒಂದೇ, ಇನ್ನೆಲ್ಲವೂ ಕೂಡ ಕಾಂಗ್ರೆಸ್ ಗ್ಯಾರಂಟಿಗಳು ಜನ ಅದು ಮೋಸ ಅಂತ ಈಗ ಗೊತ್ತಾಗಿದೆ. ಜನ ಖಂಡಿತವಾಗ್ಲೂ ಅದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ.
ಸರ್, ಕೆಲವೊಂದು ಕಡೆಗಳೆಲ್ಲ ಕಾರ್ಯಕರ್ತರ ಬಿಜೆಪಿಯವರು ಬಿಜೆಪಿನೆಲ್ಲ ವಿರೋಧಿಸ ವಿರೋಧ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇದ್ದಾರೆ.
ಅದಿರ್ಬೋದು, ಯಾವುದೋ ಒಂದೋ ಎರಡು ಇನ್ಸ್ಟೆನ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಏನು ಅಂಥದ್ದು ಯಾವುದು ಸೀರಿಯಸ್ ತೊಗೊಳ್ಳೋ ಅಂಥದ್ದು ಯಾವುದೂ ಇಲ್ಲ.
ಈ- ಈ ಬಾರಿ ಎಷ್ಟು ಅಂತಂದ್ರೆ ತಾವು ಗೆಲ್ಬೋದು ನಿರೀಕ್ಷೆ ಇಟ್ಕೊಂಡಿದ್ದೀವಿ?
ಕಳೆದ ಬಾರಿಗಿನ ಜಾಸ್ತಿ ಅಂತರದಲ್ಲಿ ಗೆಲ್ತೀವಿ,
ಏನು ರಾಜ್ಯ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಏನು ಎಫೆಕ್ಟ್ ಆಗಲ್ವಾ ಸರ್?
ಏನಾಗಲ್ಲ. ನಾನು ರಾಜ್ಯ ಸರ್ಕಾರ ಇದ್ದ ಕಾಂಗ್ರೆಸ್ ಇದ್ದಾಗೂ ಗೆದ್ದಿನಿ, ಬಿ ಜೆ ಪಿ ಇದ್ದಾಗೂ ಗೆದ್ದಿದ್ದೀನಿ.
ಕರ್ನಾಟಕದಲ್ಲಿ ಅಷ್ಟು ಎಷ್ಟು ಇರ್ಬೋದು? ಇಪ್ಪತ್ತೆಂಟರಲ್ಲಿ ಎಷ್ಟು ಸೀಟ್ ಬರ್ಬೋದು?
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರುತ್ತೆ. ಜೆ ಡಿ ಎಸ್ ಮತ್ತು ಕಾಂಗ್ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ.
ಸರ್, ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ಜೆ ಡಿ ಎಸ್ ಜೊತೆ ಹೋಗಿ ನಾವು ಹಾಳಾಗಿ ಹೋಗಿದ್ವಿ, ಈ ಬಾರಿ ಬಿಜೆಪಿ ಇದು ಮೈನಸ್ ಆಗುತ್ತೆ ಜೆ ಡಿ ಎಸ್ ಸೇರ್ಪಡೆ.
ಕಾಂಗ್ರೆಸ್ ಜೊತೆ ಯಾರ್ಯಾರು ಹೋಗ್ತಾರೋ ಇಡೀ ದೇಶದಲ್ಲಿ ಅವರೆಲ್ಲ ಹಾಳಾಗಿ ಹೋಗ್ತಾರೆ ಅಂತ ಮಹಿಳೆಯವ್ರಿಗೆ ಹೇಳ್ಬಿಡ್ಬೇಕು.
ನಮ್ಮ ಮೂಲಕ ವೋಟರ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ
ಎಲ್ಲ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಭಾರತೀಯ ಜನತಾ ಪಾರ್ಟಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ದೇಶವನ್ನು ಖಂಡಿತವಾಗಲೂ ಕೂಡ ಒಳ್ಳೆಯ ನಮ್ಮ ಪ್ರಧಾನಮಂತ್ರಿ ಇದ್ದಾರೆ, ಒಳ್ಳೆಯ ಚೆನ್ನಾದಾಗೆ ಮುನ್ನಡೆಸ್ತಾರೆ ಅಂತ ಹೇಳ್ತೀನಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಇವತ್ತು ಸನ್ಮಾನ್ಯ ಪಿ ಸಿ ಮೋಹನ್ರವರು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಇವತ್ತು ವಿಜೃಂಭಣೆಯಿಂದ ಬೃಹತ್ ಸಂಖ್ಯೆಯಲ್ಲಿ ರ್ಯಾಲಿ ಮುಖಾಂತರ ನಾಮಿನೇಷನ್ ಮಾಡಿದ್ದಾರೆ. ಅವರೀಗಾಗಲೇ ಮೂರು ಅವಧಿಗೆ ಲೋಕಸಭಾ ಸದಸ್ಯರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ನಾಲ್ಕನೇ ಅವಧಿಗೆ ನಮಗೆ ವಿಶ್ವಾಸ ಇದೆ, ಸನ್ಮಾನ್ಯ ಪಿ ಸಿ ಮೋಹನ್ರವರು ಪ್ರಚಂಡ ಬಹುಮತದಿಂದ ವಿಜಯಿಯಾಗಿ ಜಯಗಳಿಸ್ತಾರಂತೇಳಿ ನಮ್ಮ ವಿಶ್ವಾಸ ಇದೆ. ಏನು ನರೇಂದ್ರ ಮೋದಿಜಿಯವರ ಕನಸು ಲೋಕಸಭಾ ಒಂದು ಚುನಾವಣೆಯಲ್ಲಿ ನಾನ್ನೂರು ಸೀಟು ಒಂದು ಬಿ ಜೆ ಪಿ ಪಕ್ಷಕ್ಕೆ ಕೊಡಬೇಕಂತ ಹೇಳಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ನಾನ್ನೂರಕ್ಕಿಂತ ಹೆಚ್ಚು ಸೀಟು ಬಿ ಜೆ ಪಿ ಪಕ್ಷಕ್ಕೆ ಇಡೀ ದೇಶದಲ್ಲಿ ಬರ್ತದೆ ಅಂತೇಳಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್? ಏನು ಅಹಿಂದ ನಾಯಕ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನಾನು ಅಹಿಂದಗೆ ಹಿಂದುಳಿದ ವರ್ಗಕ್ಕೆ ಸುಮಾರಷ್ಟು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೆ, ಜೊತೆಗೆ ಐದು ಪಂಚ ಗ್ಯಾರಂಟಿಗಳು ಸಹ ಕೈ ಹಿಡಿಯುತ್ತೆ, ನಮಗೆ ಸರ್ಕಾರ ನಮ್ಮದು ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ನಿಮಗೆ ಹತ್ತು ತಿಂಗಳಾಗಿದೆ ರಾಜ್ಯ ಸರ್ಕಾರ ಬಂದು, ನಿಮಗೆಲ್ಲ ಗೊತ್ತಿರೋ ಹಾಗೆ ಗ್ಯಾರಂಟಿಗಳು ಕೊಟ್ಟಿರೋದ್ರಲ್ಲಿ ನಾವೇನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ಗ್ಯಾರಂಟಿಗಳ ಜೊತೆಗೆ ನಿಮ್ಮ ನಿಮಗೆಲ್ಲ ಗೊತ್ತಿದೆ ಪತ್ರಿಕೆಯವ್ರಿಗೆ, ನಾನು ಹೇಳೋದು ಅವ್ರ ಬಗ್ಗೆ ಹೇಳೋದೇನು ಬೇಕಾಗಿಲ್ಲ. ಆ ಗ್ಯಾರಂಟಿಗಳು ಕೊಟ್ಟ ಮೇಲೆ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿದ್ದಾವೆ.
ಸೊ ಇಲ್ಲಿ ಪಿ ಸಿ ಮೋಹನ್ ಅವರು ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ?
ಇಲ್ಲಿ ಈ ವಾತಾವರಣ ನೋಡಿದ್ರೆ ಬೆಂಗಳೂರು ಲೋಕಸಭಾ ಕೇಂದ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅಂದಾಜು ಒಂದು ಎರಡರಿಂದ ಎರಡೂವರೆ ಲಕ್ಷ ಓಟ್ ಲೀಡಲ್ಲಿ ಗೆಲ್ಬೋದು ಅಂತ ನಮಗೆ ವಿಶ್ವಾಸ ಇದೆ.
ಸರ್, ಚಾಂಪಿಯನ್ ಅನ್ನೋ ಪದನ ಇವರು ನಮ್ಮ ಸಿ ಎಂ ಅವರು ಹೇಳ್ತಾನೆ ಇರ್ತಾರೆ ಪ್ರತಿ ಸಾರಿ ಕೂಡ. ನಾವೇ ಈ ಸತಿ ಐದು ಚಾಂಪಿಯನ್ ಅಂತ ಪ್ರತಿ ವೇದಿಕೆಯಲ್ಲಿ ಹಂಚ್ಕೊಂಡು ಬರ್ತಾ ಇದ್ದಾರೆ. ಆ ಖಡಕ್ ವಾರ್ನಿಂಗ್ ಹೆಂಗ್ ಕೊಡ್ತೀರಾ ಸರ್ ಬಿಜೆಪಿ ಕಡೆಯಿಂದ ಈಗ?
ಅಲ್ಲ, ನೀವೆಲ್ಲ ಗೊತ್ತೇ ಇದೆ, ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇದೇ ವಿಚಾರ ಹೇಳಿದ್ರು. ಅವರು ವಿರೋಧ ಪಕ್ಷಕ್ಕೂ ಕುತ್ಕೊಳ್ಳೋದಕ್ಕೆ ಸ್ಥಾನಗಳು ಬಂದಿಲ್ಲ. ಮುಂದೆ ಜೂನ್ ನಾಲ್ಕನೇ ತಾರೀಕು ಅನ್ನಿಸ್ತದೆ, ಆವತ್ತು ನಿಮಗೆ ಗೊತ್ತಾಗ್ತದೆ, ಎಣಿಕೆ ದಿವಸ ಗೊತ್ತಾಗ್ತದೆ ಏನಂತ.